ನಲ್ಲಿ ರಿಸರ್ಚ್ ಮಾಡ್ತಾ ಇರುವ ಸೈಂಟಿಸ್ಟ್ಗಳ ನಂಬಿಕೆ ಏನಂದ್ರೆ ಈ ಕಾಡಿನಲ್ಲಿ ಕೆಲವು ಮರಗಳು ನಡೆಯುತ್ತವೆ ಎಂದು. ಬಟ್ ಇವು ಹಾಲಿವುಡ್ ಸೈನ್ಸ್ ಫಿಕ್ಷನ್ ಮೂವಿಗಳಲ್ಲಿ ತೋರಿಸಿದ ಹಾಗಿರಲ್ಲ. ಇವು ಮೂವ್ ಆಗುವ ಸ್ಪೀಡ್ ತುಂಬಾ ಸ್ಲೋ ಆಗಿರುತ್ತೆ. ಇಂತಹ ಮರಗಳ ಮೇಲೆ ಸೈಂಟಿಸ್ಟ್ಗಳು ತುಂಬಾನೇ ರಿಸರ್ಚ್ ಮಾಡ್ತಿದ್ದಾರೆ. ಆದ್ರೆ ಕೆಲವು ಜನ ವಿಜ್ಞಾನಿಗಳು ಹೇಳ್ತಾ ಇರೋದೇನಂದ್ರೆ ಇವು ಸೂರ್ಯನ ಕಿರಣಗಳು ಯಾವ ಡೈರೆಕ್ಷನ್ ಅಲ್ಲಿ ಬೀಳ್ತಾ ಇವೆಯೋ ಅದೇ ಡೈರೆಕ್ಷನ್ ಅಲ್ಲಿ ಮಾತ್ರ ಮೂವ್ ಆಗ್ತಾ ಇವೆ ಎಂದು. ಇದಕ್ಕೆ ಕಾರಣವೇನು ಅಂತ ರಿಸರ್ಚ್ ಮಾಡಿದ್ರೆ ಒಂದು ಅಮೇಸಿಂಗ್ ವಿಷಯ ಗೊತ್ತಾಗುತ್ತೆ. ಅದೇನಂದ್ರೆ ಈ ಮರದ ಕಾಂಡ ಸೂರ್ಯನ ಕಿರಣಗಳು ಯಾವ ದಿಕ್ಕಿಗೆ ಬೀಳುತ್ತೋ ಅದೇ ದಿಕ್ಕಿಗೆ ಬೆಳೀತಾ ಹೋಗ್ತಾ ಇದೆ. ಹೀಗೆ ಬೆಳೀತಾ ಹೋದಂತೆ ಅದರ ಕೊನೆಯ ಬೇರು ಸತ್ತು ಹೋಗಿ ಬೇರೆ ಜಾಗದಲ್ಲಿ ಹೊಸ ಬೇರು ಬೆಳೆಯುತ್ತೆ. ಹೀಗೆ ಈ ಮರ ಅದರ ಮೊದಲ ಸ್ಥಾನಕ್ಕಿಂತ ಸ್ವಲ್ಪ ಮುಂದೆ ಹೋಗುತ್ತೆ. ಆದ್ರೆ ಈ ಪ್ರಕ್ರಿಯೆ ಕೇವಲ 2ರಿಂದ 3 ದಿನಗಳಲ್ಲಿ ಆಗುವ ಪ್ರಕ್ರಿಯೆ ಅಲ್ಲ. ಈ ಪ್ರಕ್ರಿಯೆ ನಡೆಯೋಕೆ ಸುಮಾರು 3 ತಿಂಗಳು ಸಮಯ ಹಿಡಿಯುತ್ತೆ. ಇದೇ ಕಾರಣದಿಂದ ಈ ಮರವನ್ನ ವಾಕಿಂಗ್ ಟ್ರೀ ಎಂದು ಕೂಡ ಕರೆಯಲಾಗುತ್ತೆ. ಈ ಮರಗಳು ತುಂಬಾ ವಿಷಪೂರಿತವಾಗಿರುತ್ತವೆ. ಸೈಂಟಿಸ್ಟ್ಗಳ ಪ್ರಕಾರ ಈ ಮರಗಳು ಕೇವಲ ಅಮೆಜಾನ್ ಕಾಡುಗಳಲ್ಲಿ ಮಾತ್ರ ಕಂಡುಬರುತ್ತವೆ ಅಂತೆ. ಸೊ ಈಗ ನಾವು ಅಮೆಜಾನ್ ಕಾಡುಗಳಲ್ಲಿರುವ ಇನ್ನೂ ರಹಸ್ಯವಾಗಿರುವ ಮರಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಮೆಜಾನ್ ಕಾಡುಗಳಲ್ಲಿ ವಾಸಿಸುವ ಆದಿವಾಸಿಗಳ ಪ್ರಕಾರ ಈ ಕಾಡಿನಲ್ಲಿ ಎಂತಹ ಮರಗಳಿವೆ ಅಂದ್ರೆ ಅವು ಕೇವಲ ಮನುಷ್ಯರನ್ನ ಮತ್ತು ಪ್ರಾಣಿಗಳನ್ನ ಆಹಾರವಾಗಿ ತೆಗೆದುಕೊಳ್ಳುತ್ತವೆ ಅಂತೆ. ಇದನ್ನ ಕೇಳಿದ ತಕ್ಷಣ ನಿಮ್ಗೆ ಬರುವ ಡೌಟ್ ಏನಂದ್ರೆ ನಿಜವಾಗ್ಲೂ ಒಂದು ಮರ ಮಾಂಸವನ್ನ ಹೇಗೆ ತಿನ್ನುತ್ತೆ ಅಂತ. But it's true. ಆದ್ರೆ ಅಮೆಜಾನ್ ಕಾಡುಗಳಲ್ಲಿ ಇವುಗಳಿಗೆ ಸಂಬಂಧಿಸಿದ ಕೆಲವು ಸ್ಪೀಸೀಸ್ ಮಾತ್ರ ಕಂಡುಬರುತ್ತವೆ. ಸೊ ಇಲ್ಲಿ ಯೋಚಿಸಬೇಕಾದ ವಿಷಯ ಏನಂದ್ರೆ ಈ ಕಾಡುಗಳಲ್ಲಿ ಇರುವ ಮರಗಳೇ ಇಷ್ಟು ಡೇಂಜರ್ ಆಗಿದ್ರೆ ಅದೇ ಕಾಡಿನಲ್ಲಿ ವಾಸಿಸುವ ಪ್ರಾಣಿಗಳು ಇನ್ನೆಷ್ಟು ಡೇಂಜರ್ ಆಗಿರ್ಬಹುದಲ್ವಾ? ಈಗ ನಾವು ಅಮೆಜಾನ್ ಕಾಡಿನಲ್ಲಿರುವ ಬಾಯ್ಲಿಂಗ್ ರಿವರ್ ಬಗ್ಗೆ ತಿಳಿದುಕೊಳ್ಳೋಣ. Amazon forest ಅನ್ನ ಪ್ರಪಂಚದಲ್ಲೇ ಅತ್ಯಂತ ಅಪಾಯಕರವಾದ ಕಾಡು ಎಂದು ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಬಹಳ ವಿಚಿತ್ರವಾದ ಮತ್ತು ಎಷ್ಟೋ ಅಪಾಯಕರವಾದ ಮರಗಿಡಗಳು ಮತ್ತು ಎಷ್ಟೋ ಜೀವರಾಶಿಗಳಿವೆ. ಈ ವಿಷಯದಲ್ಲಿ ಇಲ್ಲಿರುವ ನೀರು ಕೂಡ ಹಿಂಜರಿಯಲ್ಲ. ಅಮೆಜಾನ್ ಕಾಡಿನಲ್ಲಿ ಹರಿಯುವ ಬಾಯ್ಲಿಂಗ್ ರಿವರ್ ಕೂಡ ಅಷ್ಟೇ. ಯಾಕಂದ್ರೆ ಈ ನದಿ ಪ್ರತಿನಿತ್ಯ ಕುದೀತಾನೆ ಇರುತ್ತೆ, ಅಂದ್ರೆ ಬಾಯ್ಲ್ ಆಗ್ತಾನೆ ಇರುತ್ತೆ. ಈ ನದಿಯಲ್ಲಿರುವ ನೀರಿನ ಟೆಂಪರೇಚರ್ ಯಾವಾಗ್ಲೂ 70ರಿಂದ 100 ಡಿಗ್ರಿ ಸೆಲ್ಸಿಯಸ್ ವರೆಗೆ ಇರುತ್ತೆ. ಈ ನದಿಯು ಕೂಡ ಅಮೆಜಾನ್ ಹಾಗೆಯೇ ತುಂಬಾ ಅಪಾಯಕರವಾದ ನದಿ. ಇದು Amazon forest ನ ಮಧ್ಯಭಾಗದಲ್ಲಿ ಹರಿಯುತ್ತೆ. ಹಾಗಾದ್ರೆ ಈ ನೀರು ಯಾಕೆ ಬಾಯ್ಲ್ ಆಗುತ್ತೆ ಎಂಬುದು ಇಂದಿಗೂ ಕೂಡ ತಿಳಿದುಕೊಳ್ಳೋಕೆ ಆಗಿಲ್ಲ. ಈ ರೇನ್ ಫಾರೆಸ್ಟ್ ಎಷ್ಟು ದೊಡ್ಡದಾಗಿರುತ್ತೆ ಅಂದ್ರೆ ಇದು ಪೂರ್ತಿಯಾಗಿ 9 ದೇಶಗಳಲ್ಲಿ ವಿಸ್ತರಿಸಿದೆ. ಇಷ್ಟು ದೊಡ್ಡ ರೇನ್ ಫಾರೆಸ್ಟ್ ನಲ್ಲಿ ಸೈಂಟಿಸ್ಟ್ಗಳು ಕೆಲವು ಹತ್ತಾರು ವರ್ಷಗಳಿಂದ ರಿಸರ್ಚ್ ಮಾಡ್ತಾನೆ ಇದ್ದಾರೆ. ಸೊ ಈ ಫಾರೆಸ್ಟ್ ನಲ್ಲಿ ರಿಸರ್ಚ್ ಮಾಡ್ತಾ ಇರುವ ಒಬ್ಬ ಸೈಂಟಿಸ್ಟ್ ಒಂದು ವಿಚಿತ್ರ ಜೀವಿಯನ್ನ ನೋಡ್ತಾನೆ. ಅದು ಹೇಗಿರುತ್ತೆ ಅಂದ್ರೆ ಅರ್ಧ ಭಾಗ ಮನುಷ್ಯ, ಇನ್ನೂ ಅರ್ಧ ಭಾಗ ಚಿಂಪಾಂಜಿಯ ಹಾಗೆ ಇರುತ್ತಂತೆ. ಇದರ ಎತ್ತರ ಸುಮಾರು 12 ಫೀಟ್ ಗಳವರೆಗೆ ಇರುತ್ತಂತೆ. ಈ ಜಾತಿಯ ಜೀವಿಗಳನ್ನ ಮ್ಯಾರಿಕಾಕ್ಸಿ ಎಂದು ಕರೆಯಲಾಗುತ್ತೆ. ಈ ಸೈಂಟಿಸ್ಟ್ ಹೇಳ್ತಾ ಇರೋದೇನಂದ್ರೆ ಇವರು ಅಮೆಜಾನ್ ಕಾಡಿನಲ್ಲಿ ರಿಸರ್ಚ್ ಮಾಡ್ತಾ ಇರುವ ಸಮಯದಲ್ಲಿ ಅವರಿಗೆ ಮ್ಯಾರಿಕಾಕ್ಸಿಗೆ ಸಂಬಂಧಿಸಿದ ಒಂದು ಜೀವಿ ಸಿಗುತ್ತೆ. ಆ ಜೀವಿ ಈ ಬ್ರಿಟಿಷ್ ಸೈಂಟಿಸ್ಟ್ ಗಳ ಮೇಲೆ ಅಟ್ಯಾಕ್ ಮಾಡೋಕೆ ಪ್ರಯತ್ನಿಸುತ್ತೆ. ಆದ್ರೆ ಆತ ಆ ಸಮಯದಲ್ಲಿ ನೆಲದ ಮೇಲೆ ಮಲ್ಕೊಂಡು ತನ್ನ ಗನ್ನಿಂದ ಫೈರ್ ಮಾಡ್ತಾನೆ. ಆ ಸೌಂಡ್ಗೆ ಈ ಮ್ಯಾರಿಕಾಕ್ಸಿ ಭಯಪಟ್ಟು ಅಲ್ಲಿಂದ ಓಡಿ ಹೋಗುತ್ತೆ. ಇದಾದ ನಂತರ ಆತ ಆ ಕಾಡಿನಿಂದ ಹೊರಗೆ ಬಂದು ಬಿಡ್ತಾನೆ ಎಂದು ಹೇಳ್ತಿದ್ದಾನೆ. ಅಂಡ್ ಇನ್ನೊಂದು ವಿಷಯ ಕೂಡ ಹೇಳ್ತಾನೆ, ಈ ಮ್ಯಾರಿಕಾಕ್ಸಿ ಜೀವಿಗಳು ಗುಂಪು ಗುಂಪಾಗಿ ಜೀವಿಸುತ್ತವೆ ಅಂತೆ. ಸೊ ಈಗ ನಿಮ್ಗೆ ಅರ್ಥವಾಗೇ ಇರುತ್ತೆ, Amazon forest ನಲ್ಲಿ ಭಯಂಕರವಾಗಿರುವುದು ಕೇವಲ ಮರಗಳಷ್ಟೇ ಅಲ್ಲ, ಇಲ್ಲಿರುವ ಜೀವಿಗಳು ಕೂಡ ಅದಕ್ಕಿಂತಲೂ ಡೇಂಜರಸ್. ತುಂಬಾ ಜನ ಹೇಳ್ತಾ ಇರೋದೇನೆಂದ್ರೆ, ಈ ಅಮೆಜಾನ್ ನಲ್ಲಿ ಹೊರ ಪ್ರಪಂಚದಲ್ಲಿ ಎಲ್ಲೂ ಕಾಣದ ದೊಡ್ಡ ದೊಡ್ಡ ಹಾವುಗಳಿರುತ್ತವೆ ಎಂದು. ಇಲ್ಲಿಯವರೆಗೆ ನಮ್ಮ ಭೂಮಿಯ ಮೇಲೆ ಕಂಡುಕೊಂಡ ಅತಿ ದೊಡ್ಡ ಹಾವು ಅನಕೊಂಡ. ಸೈಂಟಿಸ್ಟ್ಗಳು ಹೇಳುವ ಪ್ರಕಾರ ಅನಕೊಂಡ ಹಾವಿನ ಉದ್ದ 30 ಫೀಟ್ ವರೆಗೆ ಇರುತ್ತೆ. ಆದ್ರೆ 1907ರಲ್ಲಿ ಅಮೆಜಾನ್ ನಲ್ಲಿ ರಿಸರ್ಚ್ ಮಾಡಿದ ಒಬ್ಬ ವಿಜ್ಞಾನಿ ಏನ್ ಹೇಳ್ತಿದ್ದಾನೆ ಅಂದ್ರೆ, ಆತ Amazon forest ನಲ್ಲಿ 70 ಫೀಟ್ ಗಳಷ್ಟು ಉದ್ದ ಇರುವ ಹಾವನ್ನು ನೋಡಿದ್ದೇನೆ ಎಂದು. ಅಮೆಜಾನ್ ನಲ್ಲಿ ಇಷ್ಟು ದೊಡ್ಡ ಹಾವು ಇರೋದು ಅಂದ್ರೆ ನಿಜವಾಗ್ಲೂ ಇದು ಅಮೆಜಾನ್ ಕಾಡನ್ನ ಇನ್ನೂ ಪ್ರತ್ಯೇಕವಾಗಿಸುತ್ತೆ. ಕೆಲವು ಸಾವಿರಾರು ವರ್ಷಗಳ ಹಿಂದೆ ಅಳಿದು ಹೋದ ಅತಿ ದೊಡ್ಡ ಹಾವು ಟೈಟಾನೋಬೋವಾದ ಉದ್ದ 42 ಅಡಿ ಇರುತ್ತೆ. ಇದನ್ನೇ ಇಲ್ಲಿಯವರೆಗೆ ಭೂಮಿಯ ಮೇಲೆ ಜೀವಿಸಿದ ಅತಿ ದೊಡ್ಡ ಹಾವೆಂದು ಹೇಳ್ತಾ ಬಂದಿದ್ದೀವಿ. ಆದ್ರೆ ಈ ಸೈಂಟಿಸ್ಟ್ ಹೇಳುವ ಪ್ರಕಾರ ನೋಡಿದ್ರೆ ಈ ಹಾವು ಟೈಟಾನೋಬೋವಾದ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಿದೆ ಅನ್ಸುತ್ತೆ. ಇನ್ನು ಕೆಲವು ಜನ ವಿಜ್ಞಾನಿಗಳ ನಂಬಿಕೆ ಏನಂದ್ರೆ, ಅಮೆಜಾನ್ ನಲ್ಲಿ ಇದಕ್ಕಿಂತಲೂ ಉದ್ದವಾಗಿರುವ ಹಾವುಗಳಿರುವ ಅವಕಾಶಗಳಿವೆ ಅಂತೆ. ಇವರಲ್ಲಿ ಇನ್ನೂ ಕೆಲವು ಜನ ಈ ಸ್ಪೀಸೀಸ್ ನಲ್ಲಿ ಟೈಟಾನೋಬೋವಾ ಸ್ಪೀಸೀಸ್ ಗೆ ಸಂಬಂಧಿಸಿದ ಸ್ಪೀಸೀಸ್ ಕೂಡ ಇರಬಹುದು ಎಂದು ಹೇಳ್ತಿದ್ದಾರೆ. ಒಂದು ವೇಳೆ ವಿಜ್ಞಾನಿಗಳು ಹೇಳೋದು ನಿಜ ಆದ್ರೆ, ಅಂದ್ರೆ ಎಂದೋ ಅಳಿದು ಹೋದ ಟೈಟಾನೋಬೋವಾ ಇಂದಿಗೂ ಕೂಡ Amazon forest ನಲ್ಲಿ ಬದುಕಿರಬಹುದು. ಇದ್ರ ಬಗ್ಗೆ ಆ ಕಾಡಿನಲ್ಲಿ ರಿಸರ್ಚ್ ನಡೀತಾನೆ ಇದೆ. ಬಟ್ ಒಂದು ವಿಷಯ ಖಚಿತವಾಗಿ ಹೇಳ್ಬೋದು, ಅದೇನಂದ್ರೆ ಭೂಮಿಯ ಮೇಲೆ ಇರುವ ಅತಿ ದೊಡ್ಡ ಹಾವು ಅಮೆಜಾನ್ ನಲ್ಲಿ ಇರುವ ಅವಕಾಶವಿದೆ. ಅದು ಅನಕೊಂಡ ಆದ್ರೂ ಆಗಿರ್ಬೋದು ಅಥವಾ ಟೈಟಾನೋಬೋವಾ ಆದ್ರೂ ಆಗಿರ್ಬೋದು. ಸೊ ಇದು ಹಾವುಗಳ ಬಗ್ಗೆ. ಆದ್ರೆ ಅಮೆಜಾನ್ ನಲ್ಲಿ ಕೇವಲ ಹಾವುಗಳು ಮಾತ್ರ ಡೇಂಜರ್ ಅಲ್ಲ, ಇಲ್ಲಿ ಕಾಣ್ತಾ ಇರುವ ಚಿಕ್ಕ ಚಿಕ್ಕ ಇರುವೆಗಳು ಕೂಡ ಅಷ್ಟೇ ಡೇಂಜರಸ್. ಸೊ ಈಗ ನಿಮ್ಮಲ್ಲಿ ತುಂಬಾ ಜನರಿಗೆ ಡೌಟ್ ಬಂದಿರ್ಬೋದು, ಅಷ್ಟು ಚಿಕ್ಕ ಜೀವಿ ಅಷ್ಟೊಂದು ಅಪಾಯಕಾರಿ ಹೇಗಾಗುತ್ತೆ ಎಂದು. ಒಂದು ವೇಳೆ ಈ ಕಾಡಿನಲ್ಲಿರುವ ಇರುವೆ ನಮ್ಮನ್ನ ಕಚ್ಚಿದ್ರೆ ಆ ಜಾಗದಲ್ಲಿ ನಮಗೆ ಬುಲೆಟ್ ತಗುಲಿದ್ರೆ ಎಷ್ಟು ಪೇನ್ ಆಗುತ್ತೋ ಅಷ್ಟು ಪೇನ್ ಬರುತ್ತೆ. ಅದಕ್ಕಾಗಿಯೇ ಈ ಇರುವೆಗಳನ್ನ ಬುಲೆಟ್ ಆಂಟ್ಸ್ ಎಂದು ಕರೆಯಲಾಗುತ್ತೆ. ಅಮೆಜಾನ್ ನಲ್ಲಿರುವ ಈ ಇರುವೆಗಳು ಯಾರಿಗಾದ್ರೂ ಕಚ್ಚಿದ್ರೆ ಆ ವ್ಯಕ್ತಿಗೆ ಒಂದು ವಾರದವರೆಗೆ ವಿಪರೀತವಾದ ಬೇನೆ ಇರುತ್ತಂತೆ. ಅಷ್ಟೇ ಅಲ್ಲ, ಇವುಗಳಲ್ಲಿ ಕೆಲವು ಇರುವೆಗಳು ವಿಷಪೂರಿತವಾಗಿರುತ್ತವೆ. ಅವು ಕಚ್ಚೋದ್ರಿಂದ ಮನುಷ್ಯನ ಪ್ರಾಣ ಕೂಡ ಹೋಗಬಹುದು. ಫ್ರೆಂಡ್ಸ್, ಈಗ ಹೇಳುವ ಜೀವಿಯ ಹೆಸರು ಕೇಳಿದ್ರೆ ಖಂಡಿತ ಅಚ್ಚರಿ ಆಗ್ತೀರಾ. ನೀವು ಬಹಳಷ್ಟು ಬಾರಿ ನಿಮ್ಮ ಮನೆಯಲ್ಲಿ ಜೇಡ ಹುಳುಗಳನ್ನ ನೋಡಿರ್ತೀರಾ. ಇವು ಮಾಮೂಲಿಯಾಗಿ ತುಂಬಾ ಚಿಕ್ಕದಾಗಿ ಮತ್ತು ಸಾಧಾರಣವಾಗಿ ಕಾಣಿಸುತ್ತವೆ. ಒಂದು ವೇಳೆ ಅವು ಕಚ್ಚಿದ್ರೂ ಕೂಡ ಅವುಗಳ ಪ್ರಭಾವ ನಮ್ಮ ಮೇಲೆ ಅಷ್ಟೊಂದೇನೂ ಇರಲ್ಲ. ಇಂತಹ ಸ್ಪೈಡರ್ಸ್ ಬಗ್ಗೆ ನಮಗೆಲ್ಲ ಗೊತ್ತು. ಆದ್ರೆ ಅಮೆಜಾನ್ ಕಾಡಿನಲ್ಲಿ 6 ಅಡಿಗಳಷ್ಟು ದೊಡ್ಡದಾದ ಸ್ಪೈಡರ್ ಕಾಣಿಸಿದೆ. ಹೌದು, ಇದು ಎಷ್ಟು ಅಪಾಯಕರವಾಗಿ ಇರುತ್ತೆ ಅಂದ್ರೆ ಇದು ಚಿಕ್ಕ ಮಕ್ಕಳನ್ನ ತುಂಬಾ ಸುಲಭವಾಗಿ ಸಾಯಿಸಿಬಿಡುತ್ತೆ. ಸೈಂಟಿಸ್ಟ್ಗಳಷ್ಟೇ ಅಲ್ಲದೆ ತುಂಬಾ ಜನರು ಈ ಜೇಡ ಹುಳುವನ್ನು ನೋಡಿದ್ದೀನಿ ಎಂದು ಹೇಳಿದ್ದಾರೆ. ಬಟ್ ಇದರಲ್ಲಿ ನಿಜ ಎಷ್ಟಿದೆ ಎಂದು ಈಗಲೇ ಹೇಳೋಕ್ಕಾಗಲ್ಲ. ಆದ್ರೆ ಇಷ್ಟು ವಿಶಾಲವಾದ, ಇಷ್ಟು ಅಪಾಯಕರವಾದ, ಇಷ್ಟು ಭಯಂಕರವಾದ ಕಾಡಿನಲ್ಲಿ ಇಂತಹ ಜೀವಿ ಇರೋದು ತುಂಬಾ ಸಾಮಾನ್ಯ. ಇಲ್ಲಿಯವರೆಗೆ ಎಲ್ಲ ಓಕೆ. ಆದ್ರೆ ತುಂಬಾ ಜನ ಹೇಳ್ತಾ ಇರೋದೇನೆಂದ್ರೆ ಅಮೆಝಾನ್ ನಲ್ಲಿ ಏಲಿಯನ್ ಸ್ಪೇಸಸ್ ಕೂಡ ಇವೆ ಎಂದು ಮತ್ತು ಅಲ್ಲಿ ರೆಗ್ಯುಲರ್ ಆಗಿ UFOಗಳು ಬರ್ತಾ ಇವೆ ಅಂತೆ. ಈ ಕಾಡು ಇಷ್ಟು ದೊಡ್ಡದಾಗಿ ಇರೋದ್ರಿಂದಲೇ ಈ ಗ್ರಹಾಂತರ ವಾಸಿಗಳಿಗೆ ನಿವಾಸವಾಗಿ ಇರುತ್ತೆ ಎಂದು ಅಲ್ಲಿನ ಜನ ಹೇಳ್ತಾ ಇದ್ದಾರೆ. ಆದ್ರೆ ಒಂದು ವೇಳೆ ಇದು ನಿಜ ಆದ್ರೆ ನಮ್ಮ ಭೂವಾಸಿಗಳಿಗೆ ಇದು ಒಳ್ಳೆಯ ಸಂಗತಿ ಏನಲ್ಲ. ಇವುಗಳಲ್ಲಿ ಸತ್ಯ ಎಷ್ಟಿದೆಯೋ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಅಮೆಝಾನ್ ನಲ್ಲಿ ಇಂತಹ ಆಬ್ಜೆಕ್ಟ್ಸ್ ಇವೆ ಎಂದು ಹೇಳೋಕೆ ಯಾವುದೇ ಆಧಾರಗಳಿಲ್ಲ. ಅವುಗಳ ಬಗ್ಗೆ ತಿಳಿದುಕೊಳ್ಳೋಕೆ ಇಂದಿಗೂ ಕೂಡ ಅಲ್ಲಿ ರಿಸರ್ಚ್ ನಡೀತಾನೆ ಇದೆ. Amazon forest ಎಷ್ಟು ದೊಡ್ಡದಾಗಿದೆ ಅಂದ್ರೆ ಇದು ಈ ಪೂರ್ತಿ ಭೂಮಿಗೆ 20% ಆಕ್ಸಿಜನ್ ಅನ್ನ ಪ್ರೊವೈಡ್ ಮಾಡುತ್ತೆ. ಇಷ್ಟಾದ್ರೂ ನಮಗೆ ಈ ಫಾರೆಸ್ಟ್ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಕಡಿಮೆ ಗೊತ್ತಿದೆ. ಭವಿಷ್ಯತ್ತಿನಲ್ಲಿ ಎಂತಹ ರಹಸ್ಯಗಳು ಹೊರಗೆ ಬೀಳುತ್ತವೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಸೊ ಗೈಸ್, ಇವು Amazon forest ಬಗ್ಗೆ ಕೆಲವು ಆಸಕ್ತಿಕರವಾದ ವಿಷಯಗಳು. ಈ ವಿಡಿಯೋ.